ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನಮ್ಮ ತುಳಸಿ ಪೂಜೆಯ ವಿಡಿಯೋವನ್ನು ಹಾಕಿದ್ದೀನಿ, ಬನ್ನಿ ಫ್ರೆಂಡ್ಸ್ ನೋಡೋಣ. ನಾನು ತುಳಸಿ ಹಬ್ಬನ ರೆಡಿ ಮಾಡೋಕ್ಕೆ ಮುಂಚೆನೇ ರಂಗೋಲಿನ ಹಾಕ್ತಾಯಿದ್ದೀನಿ. ಅದು ಹೊಸ್ಲು ಮುಂದೆ ಫಸ್ಟು ಹೊಸ್ಲು ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ನಾನು ಹೊಸ್ಲು ಮುಂದೆ ರಂಗೋಲಿ ಹಾಕಿ ಒಂದು ಚಿಕ್ಕದು ತುಂಬ ಇಷ್ಟವಾಗಿರೋ ರಂಗೋಲಿ ನಾನು ಹಾಕ್ತಾಯಿದ್ದೀನಿ. ನನಗೇನು ಅಷ್ಟು ತುಂಬ ಏನು ಚೆನ್ನಾಗಿ ಬರುತ್ತೆ ಅಂತ ಹೇಳಲ್ಲ ವೀಕ್ಷಕರೇ, ಪುಟ್ಟ ಪುಟ್ಟದಂತ ಹಾಕ್ತೀನಿ. ನನಗೆ ಈ ಥರ ಚಿಕ್ಕಿ ರಂಗೋಲಿ ಹಾಕ್ಬಿಟ್ಟು ನಾನು ಆ ರಂಗೋಲಿ ಹಾಕ್ಬಿಟ್ಟು ನಾನು ಕೆಂಪು ರಂಗೋಲಿಯನ್ನು ಯೂಸ್ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಏಕೆಂದರೆ ಕೆಂಪು ರಂಗೋಲಿ ಮತ್ತು ಬಿಳಿ ರಂಗೋಲಿ ಯಾವಾಗಲೂ ಲಕ್ಷ್ಮೀನಾರಾಯಣ ಥರ ಅದು ನಮ್ಮ ಜೊತೆಯಲ್ಲೇ ಇರ್ತಾರೆ, ಮತ್ತು ಪಾರ್ವತಿ ಪರಮೇಶ್ವರ ಥರ ನಮ್ಮ ಜೊತೆಯಲ್ಲೇ ಯಾವಾಗಲೂ ಇರ್ತಾರೆ ವೀಕ್ಷಕರೇ. ಆದ್ದರಿಂದ ನಾವು ಯಾವಾಗಲೂ ಅಷ್ಟೇ ರಂಗೋಲಿ ಹಾಕಬೇಕಾದ್ರೆ ಬಿಳಿ ಮತ್ತು ಕೆಂಪು ರಂಗೋಲಿಯನ್ನು ಯೂಸ್ ಮಾಡಲೇಬೇಕು ವೀಕ್ಷಕರೇ. ಇದರಿಂದ ನಮಗೂ ಒಳ್ಳೆಯದಾಗುತ್ತೆ ವೀಕ್ಷಕರೇ ನಿಜವಾಗ್ಲೂ. ಮತ್ತು ನಾನು ಹೊಸ್ಲು ಮುಂದೆ ನೋಡಿ ಈ ಥರ ರಂಗೋಲಿ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿ ಕೆಂಪು ರಂಗೋಲಿಯಿಂದ ಅಲಂಕಾರ ಮಾಡಿದ್ದೀನಿ. ಮತ್ತು ನೆಕ್ಸ್ಟು ನಾನು ತುಳಸಿ ಪಾಟ್ ಇಟ್ಟಿದ್ದೀನಲ್ಲ, ಅಲ್ಲಿ ಮುಂದೆನೂ ಅಷ್ಟೇ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಒಂದು ಸಿಂಪಲ್ಲಾಗಿರೋ ರಂಗೋಲಿ ಅಷ್ಟೇ, ಎಳೆ ರಂಗೋಲಿ ನಂಗೆ ಅಷ್ಟು ಬರಲ್ಲ, ಆದರೂ ಹಾಕಿದ್ದೀನಿ. ಸಿಂಪಲ್ಲಾಗಿ ಒಂದು ಎಳೆ ರಂಗೋಲಿ ಹಾಕ್ಬಿಟ್ಟು ಅದಕ್ಕೂ ಅಷ್ಟೇ ನಾನು ಕೆಂಪು ರಂಗೋಲಿಯಿಂದ ನಾನು ಅಲಂಕಾರ ಮಾಡಿದ್ದೀನಿ, ಅಂದರೆ ರಂಗೋಲಿ ಬಿಟ್ಟಿದ್ದೀನಿ ವೀಕ್ಷಕರೇ. ನೋಡಿ ತುಳಸಿ ಹಬ್ಬನ ವೀಕ್ಷಕರೇ ಕೆಲವರು ಶನಿವಾರನೇ ಮಾಡಿದ್ದಾರೆ, ಕೆಲವರು ಭಾನುವಾರನೂ ಮಾಡ್ತಾಯಿದ್ದಾರೆ. ನಾನು ಭಾನುವಾರ ಬೆಳಗ್ಗೆ ಮಾಡಲಿಲ್ಲ ವೀಕ್ಷಕರೇ, ಸಂಜೆ ಮಾಡೋಣ ಅಂದ್ಬಿಟ್ಟು ನಾನು ಎಲ್ಲ ರೆಡಿ ಮಾಡಿಕೊಂಡೆ ಸಿಂಪಲ್ಲಾಗಿ. ನಾನು ತುಂಬ ಏನು ಜೋರಾಗಿ ಏನು ಮಾಡಿಲ್ಲ, ನಾನು ಮಾಮೂಲಿ ವರ್ಷ ವರ್ಷ ಹೆಂಗೆ ಮಾಡ್ತೀನೋ ಆ ಥರ ಸಿಂಪಲ್ಲಾಗಿ ಮಾಡಿದ್ದೀನಿ ನಾನು ವೀಕ್ಷಕರೇ. ಹೋದ ವರ್ಷ ಆದರೆ ನಾನು ಯೂಟ್ಯೂಬ್ ಮಾಡಿರಲಿಲ್ಲ, ಆದರೆ ಈ ಸರಿ ನಾನು ವಿಡಿಯೋ ಮಾಡಿ ನಿಮಗೆ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ ವೀಕ್ಷಕರೇ. ನೋಡಿ ವಿಡಿಯೋ ನೋಡಿ ನನಗೆ ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ ನನ್ನ ವಿಡಿಯೋನ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ ನನ್ನ ತುಳಸಿ ವಿಡಿಯೋ ನೋಡಿಬಿಟ್ಟು. ಆಮೇಲೆ ನೋಡಿ ಈ ಥರ ರಂಗೋಲಿ ಬಿಟ್ಟು ನಾನು ಎಳೆ ರಂಗೋಲಿ ಬಿಟ್ಟಿದ್ದೀನಿ, ಅದಕ್ಕೆ ಸಹ ನಾನು ರೆಡ್ ರಂಗೋಲಿ ನೋಡಿ ಈ ಥರ ಬಣ್ಣ ತುಂಬಿ ಈ ಥರ ಆಗಿದೆ. ಅದೇ ನನಗೆ ಸಿಂಪಲ್ಲಾಗಿ ಅಷ್ಟೇ ಬರೋದು, ತುಂಬ ಏನು ಅಷ್ಟು ಚೆನ್ನಾಗಿ ಹಾಕಲ್ಲ ನಾನು ರಂಗೋಲಿನ. ಈ ಥರ ಎಲ್ಲ ರಂಗೋಲಿ ರೆಡಿ ಮಾಡಿಕೊಂಡು ಆಮೇಲೆ ತುಳಸಿ ಪಾಟ್ನ ತಂದು ಇಟ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ. ಹೊಸ್ಲಿಗೂ ಅಷ್ಟೇ ಈ ಥರ ದೀಪ ಎಲ್ಲ ಪೂಜೆ ಮಾ ದೀಪ ಇಟ್ಟು, ಇವಾಗ ಕಾರ್ತಿಕ ಮಾಸನೇ ಅಲ್ವಾ, ನಾನು ಡೈಲಿ ಹಚ್ತೀನಿ ದೀಪನ. ಈ ಥರ ಪೂಜೆ ಮಾಡಿಬಿಟ್ಟು ಹೂವು ಎಲ್ಲ ಪೂಜೆ ಮಾಡಿಬಿಟ್ಟು ಹೂವು ಎಲ್ಲ ಇಟ್ಟು ನಾನು ಪೂಜೆ ಮಾಡಿ ಹೊಸ್ಲಿಗೆಲ್ಲ. ಮತ್ತು ತುಳಸಿ ಕಡೆಗೆ ನಾನು ಸೇಮ್ ಅದೇ ಥರ ತುಳಸಿ ಪಾಟ್ ಹತ್ರ ಎಲ್ಲ ನಾನು ದೀಪ ಎಲ್ಲ ಇಟ್ಟು ನೋಡಿ ತುಳಸಿ ಪಾಟ್ ಹತ್ರ ರೆಡಿ ಮಾಡಿ ನಾನು ಮತ್ತು ನೆಲ್ಲಿಕಾಯಿ ಗಿಡ ತಂದು ನೆಲ್ಲಿಕಾಯಿ ಗಿಡನೂ ಹಾಕಿದ್ದೀನಿ. ಮತ್ತು ಹತ್ತಿ ಹಾರವನ್ನು ನಾನು ತುಳಸಿಗೆ ಹಾಕಿದ್ದೀನಿ. ಮತ್ತು ನಾನು ತಾಂಬೂಲ ರೆಡಿ ಮಾಡಿದ್ದೀನಿ ವೀಕ್ಷಕರೇ. ಅಂದರೆ ನಾವು ಮುತ್ತೈದೆಗೆ ಹೆಂಗೆ ಕೊಡ್ತೀವೋ ಅದೇ ಥರ ಕೆಂಪು ಬ್ಲೌಸ್ ಇಟ್ಟಿದ್ದೀನಿ, ಮತ್ತು ಎಲೆ ಅಡಿಕೆ ಇಟ್ಟಿದ್ದೀನಿ, ಬಾಳೆಹಣ್ಣು, ಬಳೆ ಮತ್ತು ಕಾಣಿಕೆ ಎಲ್ಲ ಇಟ್ಬಿಟ್ಟು ನಾವು ತುಳಸಿ ಹಬ್ಬದ ದಿನ ನಾವು ಕೆಂಪು ಕಲರ್ ಬ್ಲೌಸನ್ನು ಕೊಡಬೇಕು ವೀಕ್ಷಕರೇ, ತುಳಸಿಗೆ ಇಡಬೇಕು ನಾವು. ಮತ್ತು ನಾನು ನೈವೇದ್ಯಕ್ಕೆ ಈ ಕಡೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಹಾಗೂ ಒಂದು ನೈವೇದ್ಯಕ್ಕೆ ಸಿಹಿಯಾದ ಸಜ್ಜಿಗೆ ಮಾಡಿದ್ದೀನಿ ವೀಕ್ಷಕರೇ.
ಬನ್ನಿ ವೀಕ್ಷಕರೇ, ನೀವು ನನ್ನ ಜೊತೆ ಸೇರಿ ತುಳಸಿ ಹಬ್ಬವನ್ನು ಆಚರಿಸೋಣ ಬನ್ನಿ ವೀಕ್ಷಕರೇ. ತುಳಸಿ ದೇವಿಗೆ ಆರತಿ ಮಾಡಿ ನೈವೇದ್ಯ ಮಾಡೋಣ ವೀಕ್ಷಕರೇ. ಬನ್ನಿ ನನ್ನ ಜೊತೆ ನೀವು ಸೇರಿ.